ಹಲೋ ಮಕ್ಕಳ, ಹಾಯ್. ಊಟ ಆಯ್ತಾ ಮಕ್ಕಳ? ಏನು ಊಟ ಮಾಡಿದ್ರಿ? ಓ, ಬೇಕಾದಂಗೆ ಮನೇಲಿ ಕುತ್ಕೊಂಡು ಏನೇನು ತಿಂಡಿ ಬೇಕು ಎಲ್ಲ ಅಮ್ಮನ ಹತ್ರ ಮಾಡಿಸ್ಕೊಂಡು ಚೆನ್ನಾಗಿ ತಿಂದು ತಿಂದು ದಪ್ಪ ಹಾಕ್ತಾ ಇದ್ದೀರಲ್ವಾ? ತಲೆನೂ ಹಾಗೆ ದಪ್ಪ ಆಗಬೇಕು. ಬರೀ ದೇಹ ಅಲ್ಲ ದಪ್ಪ ಆಗೋದು, ತಲೆ ಸಹ ದಪ್ಪ ಆಗಬೇಕು. ಅಂದರೆ ದಪ್ಪ ಆಗಬೇಕು ಅಂದ್ರೇನು, ಬುದ್ಧಿನ ತುಂಬಿಸ್ಕೋಬೇಕು. ಅದರಲ್ಲಿ ಖಾಲಿ ಬುರುಡೆ ಇಟ್ಕೋಬಾರ್ದು. ಅರ್ಥ ಆಯ್ತಾ ಮಕ್ಕಳ? ಆಯಿತು. ಏನಪ್ಪ ಮಿಸ್ಸು ಏನೇನೋ ಹೇಳ್ತೀನಿ, ನಮ್ಮ ತಲೆ ಕೆಡಿಸ್ತಾರೆ ಅಂತ ಅನ್ಕೋಬೇಡಿ. ಅರ್ಥ ಆಯ್ತಾ ಮಕ್ಕಳ? ಈಗ ಇಷ್ಟು ದಿವಸ ನಾವು ಏನು ಮಾಡಿದ್ವಪ್ಪ, ಕನ್ನಡ ಪಾಠದಲ್ಲಿ ಅಕ್ಷರವನ್ನು ಕಲಿತಾ ಬಂದ್ವಿ, ಹೌದಾ? ಹತ್ತು ಹಂತಗಳಲ್ಲಿ ನಾವು ಅಕ್ಷರವನ್ನು ಕಲಿತ್ವಿ. ಅಕ್ಷರಕ್ಕಾಗಿಯೇ ಒಂದು ಹಾಡನ್ನು ಈಗ ಹೇಳ್ಬಿಡೋಣ. ಎಲ್ಲರೂ ಕೇಳಿಸ್ಕೊಳಕ್ ರೆಡಿ ಇದ್ದೀರಾ? ಓಕೆ. ಕೆಂಪು ಕೋಟೆ ಕೆಂಪು ಕೋಟೆ ದಿಲ್ಲಿಯಲ್ಲಿ ಕಕ ಗಗನ, ಚಂದ ಮಾಮ ಬಾನಿನಲ್ಲಿ, ಚಂದ ಮಾಮ ಬಾನಿನಲ್ಲಿ ಚ ಚ ಜನ. ಟಗರಿಗೆ ಎರಡು ಕೊಂಬು ಉಂಟು, ಟಗರಿಗೆ ಎರಡು ಕೊಂಬು ಉಂಟು, ಟಾಟ ಟಾಟಣ. ತಾತನ ಗಂಟು ದಪ್ಪವಂತೆ, ತಾತ ತಾತನ. ಪಾಪನ ಮುಖವು ಸುಂದರವಂತೆ, ಪಾಪ ಬಾಬಾ ಮಾ. ಯಾರಿಗುಂಟು ಯಾರಿಗಿಲ್ಲ ಯಾರಲ್ಲ ಶಸಹಳ. ಮತ್ತೊಮ್ಮೆ ಹೇಳೋಣ ಹಾಡು. ಕೆಂಪು ಕೋಟೆ ಕೆಂಪು ಕೋಟೆ ದಿಲ್ಲಿಯಲ್ಲಿ ಕಕ್ಕ ಗಗನ, ಚಂದ ಮಾಮ ಬಾನಿನಲ್ಲಿ ಚ ಚ ಜನ. ಟಗರಿಗೆ ಎರಡು ಕೊಂಬು ಉಂಟು ಟಟ ಡಡಣ, ತಾತನ ಗಂಟು ದಪ್ಪವಂತೆ, ತಾತ ದಾದನ. ಪಾಪನ ಮುಖವು ಸುಂದರವಂತೆ, ಪಾಪ ಬಾಬಾ ಮಾ. ಯಾರಿಗುಂಟು ಯಾರಿಗಿಲ್ಲ ಯಾರಲವ ಸಹಳ. ಅಲ್ವಾ ಮಕ್ಕಳ? ಇದು ಕಾಗುಂತ ಕಾ ಕಾಯಿಂದ ಲಾವರೆಗೂ ಹೇಳಿದಂಥ ಒಂದು ಶಿಶುಗೀತೆ. ಇದನ್ನ ನೀವು ಕಲ್ತ್ಕೋಬೇಕು. ಯಾಕಪ್ಪ ಇದನ್ನ ನಾನು ಹೇಳ್ದೆ ಅಂತಂದ್ರೆ, ಯಾಕೆ ಹೇಳ್ದೆ ಅಂದರೆ ನೀವು ಈಗಾಗಲೇ ಹತ್ತು ಹಂತದಲ್ಲಿ ಏನು ಮಾಡಿದ್ದೀರಾ, ಅಕ್ಷರಗಳನ್ನು ಕಲ್ತ್ಕೊಂಡ್ಬಿಟ್ಟಿದ್ದೀರಾ, ಹೌದಾ ಮಕ್ಕಳ? ಯಾವ್ದ್ಯಾವ್ದು ಆ ಹತ್ತು ಹಂತಗಳು ತೋರಿಸ್ತೀನಿ ನೋಡಿ. ನಾನು ಬೋರ್ಡ್ ಮೇಲೆ ಈಗಾಗಲೇ ಬರ್ದಿದ್ದೀನಿ. ಒಂದನೇ ಹಂತ ಬಂದು ರಗಸದಹ, ಹೌದಾ ಮಕ್ಕಳ? ಎರಡನೇ ಹಂತ ಜ ವ ಮ ವ ನ. ಮೂರನೇ ಹಂತ ಪ ಯ ಉ ಡ ಡ ಚ. ನಾಲ್ಕನೇ ಹಂತ ಲ ಇ ಉ ಕ. ಐದನೇ ಹಂತ ಬಂದು ಎ ಎ ಇ ಆ ತ ಲ. ಆರು ಒ ಔ ಆ ಶ ಶ.
ಏಳು ಐ ರು ನ ಚ ಓ. ಎಂಟು ಧ ಥ ಢ ಬ. ಹಾಗೆ ಒಂಬತ್ತು ಘ ಠ ಫ ಝ ಖ. ಹಾಗೆ ಹತ್ತನೇ ಹಂತ ಕೊನೆ ಹಂತ ಅಂ ಅಹ ಜ್ಞ ಇನ್ಯ. ಈ ರೀತಿ ಹತ್ತು ಹಂತಗಳಲ್ಲಿ ನಾವೇನ್ ಮಾಡಿದ್ವಿ? ಅಕ್ಷರವನ್ನ ಅಭ್ಯಾಸ ಮಾಡ್ತಾ ಹೋದ್ವಿ. ಹಾಗೆ ಆ ಅಕ್ಷರಗಳಿಂದ ಆದಂತ ಪದಗಳನ್ನು ರಚನೆ ಮಾಡ್ತಾ ಹೋದ್ವಿ. ಹಾಗೆ ಪದಗಳಿಂದ ಸಣ್ಣ ಸಣ್ಣ ವಾಕ್ಯಗಳನ್ನು ಸಹ ನಾವು ಮಾಡ್ತಾ ಹೋದ್ವಿ ಅಲ್ವಾ ಮಕ್ಕಳ? ಹೀಗೆ ನಾವು ವರ್ಣಮಾಲೆ, ಕನ್ನಡ ಅಕ್ಷರ ವರ್ಣಮಾಲೆಯನ್ನ ಹತ್ತು ಹಂತಗಳಲ್ಲಿ ನಾವು ಬಿಡಿ ಬಿಡಿಯಾಗಿ ಕಲಿತಾ ಬಂದ್ವಿ, ಹೌದಾನೆ? ಬಿಡಿ ಬಿಡಿಯಾಗಿ ಕಲಿತಾ ಬಂದ್ವಿ. ಆದ್ರೆ ನಿಜವಾಗಿ ವರ್ಣಮಾಲೆ ಅಕ್ಷರ ಪ್ರಾರಂಭ ಆಗೋದು ಯಾವುದ್ರಿಂದ? ಆ ಇಂದ, ಅ ಆ ಇ ಈ ಉ ಊ ಇಂದ ಅಲ್ವಾ ಮಕ್ಕಳ ಪ್ರಾರಂಭ ಆಗೋದು? ಆದ್ರೆ ನಾವೀಗ ಹೇಗೆ ಕಲ್ತ್ವಿ? ಮಧ್ಯೆ ಮಧ್ಯೆ ಮಧ್ಯ ಮಧ್ಯೆ ಬಂದು ಕಲ್ತ್ಕೊಂಡ್ವಿ. ಈಗ ಏನ್ ಮಾಡೋಣ? ನಾವು ಕಲಿತ ಅಕ್ಷರಗಳನ್ನೇ ಮತ್ತೆ ಸರಾಗವಾಗಿ ಮತ್ತೆ ಕಲಿತಾ ಹೋಗೋಣ. ಹಾಗಾದ್ರೆ ಮೊದಲನೆಯ ಅಕ್ಷರ ಯಾವುದು ಅಂತ ನಿಮಗೆ ಗೊತ್ತಿದೆ. ಯಾವುದು ಮಕ್ಕಳ? ಮೊದಲನೇದು ಆ. ಯಾವ್ದದು? ಆ. ಹೌದಾ? ಮೊದಲನೇ ಅಕ್ಷರ ಬಂದು ಆ ಅಕ್ಷರ. ನೋಡಿ, ಅಕ್ಷರವನ್ನು ಬರಿಬೇಕಾದ್ರೂ ನಾವು ಸಹ ನೀಟಾಗಿನೇ ಬರಿಬೇಕು, ತಪ್ಪಿಲ್ಲದೆ ಬರಿಬೇಕು, ದುಂಡಾಗಿ ಸಹ ಬರಿಬೇಕು ಅಲ್ವಾ? ನಾವು ಹೇಗೆ ಕಲಿತೀವೋ ಹಾಗೆ ಬರೆಯೋದು ಸಹ ನಮಗೆ ಮುಖ್ಯ. ಮೊದಲನೇದಾಗಿ ಆ. ಆ ಅಂದ್ರೆ ಮೊದಲನೆಯ ಸ್ವರಾಕ್ಷರ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ ಅಂತ ಹೇಳ್ಕೊಂಡಿದ್ದೀರಾ? ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಎಷ್ಟಿವೆ? ನಲವತ್ತೊಂಬತ್ತು ಅಕ್ಷರಗಳು ವರ್ಣಮಾಲೆಯಲ್ಲಿ ಇವೆ. ಇವೆಲ್ಲ ಹತ್ತು ಹಂತಗಳಲ್ಲಿ ನಾವು ಕಲ್ತ್ವಲ್ಲ, ಒಟ್ಟು ನಲವತ್ತೊಂಬತ್ತು ಅಕ್ಷರಗಳು. ಆದ್ರೆ ಇದನ್ನ ನಾವು ಹೇಗೆ ಕಲಿಬೇಕೀಗ? ಕ್ರಮವಾಗಿ ವರ್ಣಮಾಲೆಯುತವಾಗಿ ನಾವು ಅದನ್ನ ಕಲಿಬೇಕು. ಗೊತ್ತಾಯ್ತಾ ಮಕ್ಕಳ? ವರ್ಣಮಾಲೆ ಹಾಕೊಂಡು ನಾವು ಕಲಿತಾಗ ಅಕ್ಷರ ನಮ್ಗೆ ಗೊತ್ತಾಗತ್ತೆ. ನೋಡಿ, ಈಗ ಮೊದಲನೇ ಅಕ್ಷರ ಬಂದು ಆ. ಯಾವ್ದಿದು? ಆ. ಆ ಅನ್ನೋದು ಒಂದು ಸ್ವರಾಕ್ಷರ. ಆ ಅನ್ನೋದೇನು ಒಂದು ಸ್ವರಾಕ್ಷರ. ಹೌದಾ ಮಕ್ಕಳ? ಆ ಅನ್ನೋದು ಒಂದು ಸ್ವರಾಕ್ಷರ. ಹಾಗೆ ಆ ಅನ್ನೋದು ಅದು ಸಹ ಒಂದು ಸ್ವರಾಕ್ಷರ. ಹಾಗೆ ಅ ಆ ಮತ್ತೆ ಈ, ಈ ಅನ್ನೋದು ಸಹ ಒಂದು ಸ್ವರಾಕ್ಷರ. ಹಾಗೆ ಈ ನಂತರ ಬರೋದು ಯಾವುದು? ಈ.
ಇದು ಸಹ ಒಂದು ಸ್ವರಾಕ್ಷರ. ಹಾಗೆ ಮುಂದೆ ಬರೋದು ಉ, ಹೌದಾ? ಉ, ಉ ಆದ್ಮೇಲೆ ಇನ್ನೊಂದು ಸ್ವರಾಕ್ಷರ ಉ, ಮತ್ತೊಮ್ಮೆ ಇನ್ನೊಂದು ಅಕ್ಷರ ರು, ಇದು ಸಹ ಒಂದು ಸ್ವರಾಕ್ಷರ ಅಲ್ವಾ ಮಕ್ಕಳ? ಈಗ ನಾವು ಆ ಇಂದ ರುವರೆಗೂ ಬರೆದ್ವಿ, ಇದು ಒಂದು ಸ್ವರಾಕ್ಷರಗಳು ಆಯಿತು. ಹಾಗೆ ಮತ್ತೆ ಇನ್ನೊಂದು ಸಾಲಿಗೆ ನಾವು ಹೋಗೋಣ. ಆ ಸಾಲಿನಲ್ಲಿ ಮತ್ತೆ ನಾವು ಅಕ್ಷರವನ್ನ ಬರಿತಾ ಹೇಳ್ತಾ ಹೋಗೋಣ. ಎ, ಇದು ಒಂದು ಸ್ವರಾಕ್ಷರ. ಹಾಗೆ ಎ ಇದು ಸಹ ಸ್ವರಾಕ್ಷರ. ಐ ಇದು ಸಹ ಸ್ವರಾಕ್ಷರ. ಔ ಇದು ಒಂದು ಸ್ವರಾಕ್ಷರ. ಹಾಗೆ ಓ ಒಂದು ಸ್ವರಾಕ್ಷರ. ಔ ಸ್ವರಾಕ್ಷರ. ಅಂ ಒಂದು ಸ್ವರಾಕ್ಷರ. ಅಹ ಸಹ ಒಂದು ಸ್ವರಾಕ್ಷರ. ಹೌದಾ ಮಕ್ಕಳ? ಅಂ, ಅಹ ಇವಷ್ಟುನು ಒಂದು ಸ್ವರಾಕ್ಷರಗಳು. ಎಲ್ಲಿಂದ ಕಲ್ತ್ರಿ ನೀವು? ಆ ಇಂದ ಅಹವರೆಗೂ ಕಲ್ತ್ಕೊಂಡ್ರಿ. ಇವೆಲ್ಲವನ್ನು ಸ್ವರಾಕ್ಷರಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಆ ಇಂದ ಅಹವರೆಗೂ ಇರುವಂತ ಅಕ್ಷರಗಳಿಗೆ ನಾವು ಏನಂತ ಕರಿತೀವಿ? ಸ್ವರಾಕ್ಷರಗಳು ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ? ಆ ಇಂದ ಅಹವರೆಗೂ ಇರುವಂತ ಅಕ್ಷರಗಳಿಗೆ ಏನಂತ ಕರಿತೀವಿ? ಸ್ವರಾಕ್ಷರಗಳು. ಏನವು? ಸ್ವರಾಕ್ಷರಗಳು. ಸ್ವರಾಕ್ಷರಗಳು. ಹೌದಾ ಮಕ್ಕಳ? ಎಷ್ಟಿವೆ ಸ್ವರಾಕ್ಷರಗಳು? ಎಷ್ಟಿವೆ ಸ್ವರಾಕ್ಷರಗಳು ಎಣ್ಸೋಣ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಎಷ್ಟು ಸ್ವರಾಕ್ಷರಗಳಿವೆ? ಹದಿನೈದು ಸ್ವರಾಕ್ಷರಗಳಿವೆ. ಎಷ್ಟಿವೆ ಮಕ್ಕಳ? ಹದಿನೈದು ಸ್ವರಾಕ್ಷರಗಳು ಇವೆ. ಈ ಸ್ವರಾಕ್ಷರನ ನಾವು ಮತ್ತೆ ಏನ್ ಮಾಡ್ತೀವಿ? ವಿಂಗಡಿಸ್ತಾ ಹೋಗ್ತೀವಿ. ಅದನ್ನ ಮತ್ತೆ ಭಾಗ ಮಾಡ್ತೀವಿ ನಾವು. ಸ್ವರಾಕ್ಷರನ ಏನ್ ಮಾಡ್ತೀವಿ ನಾವು? ಮತ್ತೆ ಭಾಗ ಮಾಡಿ ಅದರಲ್ಲಿ ಏನ್ ಹೇಳ್ತೀವಿ ನಾವು? ಒಂದು ಹ್ರಸ್ವ ಸ್ವರ. ಸ್ವರಾಕ್ಷರನ ಎರಡು ಭಾಗ ಮಾಡ್ಕೋತೀವಿ. ಮೊದಲನೇದಾಗಿ ಹ್ರಸ್ವ ಸ್ವರ. ಮೊದಲನೇದಾಗಿ ನಾವೇನ್ ಮಾಡ್ತೀವಿ? ಹ್ರಸ್ವ ಸ್ವರ ಅಂತೇಳಿ ಹೇಳ್ತೀವಿ. ಯಾವುದು ಹ್ರಸ್ವ ಸ್ವರ ನೋಡೋಣ. ನೋಡಿ, ಈಗ ಹೇಗೆ ಬರೆಯೋದು ಹ್ರಸ್ವ ಸ್ವರ? ಹೀಗೆ ಹ್ರಸ್ವ ಸ್ವರಾಕ್ಷರಗಳು, ಹ್ರಸ್ವ ಸ್ವರಾಕ್ಷರಗಳು. ಮೊದಲನೇದು ಹ್ರಸ್ವ ಸ್ವರಗಳು, ಎರಡನೇದು ದೀರ್ಘ ಸ್ವರಾಕ್ಷರಗಳು, ಎರಡನೇದು ದೀರ್ಘ ಸ್ವರಾಕ್ಷರಗಳು. ಆಯ್ತಾ ಮಕ್ಕಳ? ಹಾಗಾದ್ರೆ ಸ್ವರಗಳಲ್ಲಿ ಎಷ್ಟು ವಿಧ? ಸ್ವರಗಳಲ್ಲಿ ಎಷ್ಟು ವಿಧ ಸ್ವರಗಳಲ್ಲಿ? ಎರಡು ವಿಧ. ಒಂದು ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ. ಹೌದಾ ಮಕ್ಕಳ? ಈಗ ನೋಡೋಣ, ಇಲ್ಲಿ ಯಾವುದು ಹ್ರಸ್ವ ಸ್ವರ ಯಾವುದು ದೀರ್ಘ ಸ್ವರ ಅನ್ನೋದನ್ನ ನಾವು ಈಗ ತಿಳ್ಕೋಬೇಕು. ಯಾವುದು ಹ್ರಸ್ವ ಸ್ವರ ಯಾವುದು ದೀರ್ಘ ಸ್ವರ ಅನ್ನೋದನ್ನ ನಾವೇನ್ ಮಾಡ್ಬೇಕು, ತಿಳ್ಕೋಬೇಕು. ನೋಡಿ, ಆ ಅನ್ನೋದು ಹ್ರಸ್ವ ಸ್ವರ, ಈ ಅನ್ನೋದು ಸಹ ಹ್ರಸ್ವ ಸ್ವರ, ಉ ಸಹ ಹ್ರಸ್ವ ಸ್ವರ, ರು ಅನ್ನೋದು ಸಹ ಹ್ರಸ್ವ ಸ್ವರ. ಮೊದಲನೇ ಸಾಲಿನಲ್ಲಿ ಆ, ಇ, ಉ, ರು ಇದಿಷ್ಟು ಹ್ರಸ್ವ ಸ್ವರಗಳು. ಆಯ್ತಾ? ಯಾಕೆ ಇದನ್ನ ಹ್ರಸ್ವ ಸ್ವರ ಅಂತೀವಿ ಅಂದ್ರೆ, ಇದನ್ನ ನಾವು ಹೇಳ್ಬೇಕಾದ್ರೆ ಹೆಚ್ಚು ಸಮಯ ತಗೊಳ್ಳಲ್ಲ. ಆ, ಇ, ಉ, ರು ಅಂತ ಬೇಗ ಹೇಳಿ ಮುಗಿಸ್ತೀವಿ. ಆದ್ರಿಂದ ಇವನ್ನ ನಾವೇನಂತ ಕರಿತೀವಿ? ಹ್ರಸ್ವ ಸ್ವರ ಅಂತೇಳಿ ಕರಿತೀವಿ. ಯಾವ್ದಾದ್ರು ಹ್ರಸ್ವ ಸ್ವರ ಗೊತ್ತಾಯ್ತಲ್ಲ, ಆ, ಇ, ಉ ಮತ್ತೆ ರು, ಇವಿಷ್ಟು ಹ್ರಸ್ವ ಸ್ವರಗಳು. ಹಾಗೆ ಮೊದಲನೇ ಸಾಲಿನಲ್ಲಿ, ಎರಡನೇ ಮತ್ತೆ ಅದೇ ಸಾಲಿನಲ್ಲಿ ಇದನ್ನು ಹೇಳ್ಬೇಕಾದ್ರೆ ಪಕ್ಕದ ಸಾಲ ಆ ಏನ್ ಹೇಳ್ತೀವಿ? ಆ, ಈ, ಉ, ಈ ರೀತಿ ನಾವು ದೀರ್ಘವಾಗಿ ಹೇಳ್ತಾ ಹೋಗ್ತೀವಿ. ಆಗ ಅದೇನಾಗತ್ತೆ, ಹೆಚ್ಚು ಸಮಯವನ್ನ ತಗೊಳುತ್ತೆ. ಅಂತ ಅಕ್ಷರಗಳಿಗೆ ನಾವೇನಂತೀವಿ? ದೀರ್ಘ ಸ್ವರಾಕ್ಷರಗಳು. ಗೊತ್ತಾಯ್ತಾ ಮಕ್ಕಳ? ಹ್ರಸ್ವ ಸ್ವರಗಳಂದ್ರೆ ಬೇಗ ಹೇಳಿ ಮುಗಿಸ್ಬಿಡ್ತೀವಿ. ದೀರ್ಘ ಸ್ವರನ ನಾವೇನ್ ಮಾಡ್ತೀವಿ? ನಿಧಾನವಾಗಿ ಜೋರಾಗಿ ರಾಗ ಹೇಳ್ಕೊತಾ ಹೋಗ್ತೀವಿ. ಆ ಆ ಅಂತ ಹೇಳ್ತೀವಿ. ಇ, ಈ, ಉ, ಊ, ರು. ಹೌದಾ? ಈ ರೀತಿ ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ಬೇಗ ಹೇಳುವಂತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ನಿಧಾನವಾಗಿ ರಾಗವನ್ನು ಹೇಳ್ಕೊಂಡು ಹೋಗ್ತೀವಲ್ಲ, ಅವಕ್ಕೆ ನಾವೇನ್ ಹೇಳ್ತೀವಿ? ದೀರ್ಘ ಸ್ವರಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಹಾಗೆ ಎರಡನೇ ಸಾಲಿಗೆ ಬರೋಣ. ಯಾವುದು ಎರಡನೇ ಸಾಲಲ್ಲಿ? A, A, I, O, O, ಔ, ಅಂ, ಅ, ಆ. ಅಲ್ವಾ ಮಕ್ಕಳ? ಇಲ್ಲೂ ಸಹ ನಾವು ಮೊದಲನೇ ಸಾಲಿನಲ್ಲಿ ಹೇಗೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳನ್ನ ಕಲ್ತ್ವೋ ಅದೇ ರೀತಿ ಇದರಲ್ಲೂ ಸಹ ನಾವು ಕಲ್ತ್ಕೋಬೇಕು. ಎ ಅನ್ನೋದು ಬೇಗ ಹೇಳಿದ್ವಿ, ಹಾಗಾದ್ರೆ ಅದು ಯಾವ ಅಕ್ಷರ? ಹ್ರಸ್ವ ಸ್ವರ. ಎ ದೀರ್ಘ ಸ್ವರ. I, I ಹ್ರಸ್ವ ಸ್ವರ. ಓ ಹ್ರಸ್ವ ಸ್ವರ. ಓ ದೀರ್ಘ ಸ್ವರ. ಔ, ಅವನ್ನ ನಾವು ಹ್ರಸ್ವ ಸ್ವರ ಅಂತ ಹೇಳಲ್ಲ, ಸಂಧ್ಯಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಯಾವುದನ್ನ? ಐ ಮತ್ತು ಔವನ್ನ ಸಂಧ್ಯಾಕ್ಷರಗಳು ಅಂತ ಹೇಳ್ತೀವಿ.
ಐ ಅಂದಾಗ ಅಲ್ಲಿ ಎರಡು ರೀತಿಯ ಶಬ್ದ ಕೇಳಿಸುತ್ತೆ ನಮಗೆ. ಏ ಅನ್ನಂಗೆ ಆಗತ್ತೆ. ಓ ಅಂದಾಗ ಎರಡು ರೀತಿಯ ಶಬ್ದ ಕೇಳಿಸೋದ್ರಿಂದ ಐ ಮತ್ತು ಅವನ್ನ ನಾವೇನ್ ಹೇಳ್ತೀವಿ? ಸಂಧ್ಯಾಕ್ಷರಗಳು ಅಂತ ಹೇಳಿ ಹೇಳ್ತೀವಿ. ಗೊತ್ತಾಯ್ತಾ? ಸಂಧ್ಯಾಕ್ಷರದಲ್ಲೇ ಸ್ವರಾಕ್ಷರಗಳು ಆ ಮತ್ತು ಆ ಹೇಗೆ ದೀರ್ಘ ಹೇಳಿದ್ವು ಹಾಗೆ ಐ ಮತ್ತು ಅವನ್ನ ನಾವೇನಂತ ಕರಿತೀವಿ? ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಹಾಗೆ ಎರಡನೇ ಸಾಲಲ್ಲಿ ಏನದು ಹ್ರಸ್ವಸ್ವರ, ಎ ಅನ್ನೋದು ದೀರ್ಘಸ್ವರ, ಐ ಅನ್ನೋದು ಸಂಧ್ಯಾಕ್ಷರ, ಓ ಅನ್ನೋದು ಹ್ರಸ್ವಸ್ವರ, ಓ ಅನ್ನೋದು ದೀರ್ಘಸ್ವರ, ಹಾಗೆ ಹೌ ಅನ್ನೋದು ಸಂಧ್ಯಾಕ್ಷರ. ಹಾಗೆ ಹಂ ಮತ್ತು ಅಹ ಅದೇನಿರ್ಬೋದು, ಅದು ಸಹ ಸ್ವರಗಳೇನೆ. ಆದ್ರೆ ಅಮ್ಮನ್ನ ನಾವು ಏನಂತೀವಿ? ಹ್ರಸ್ವಸ್ವರಕ್ಕೂ ಸೇರ್ಸಲ್ಲ, ದೀರ್ಘಸ್ವರಕ್ಕೂ ಸೇರ್ಸಲ್ಲ. ಅಮ್ಮ ಮತ್ತೆ ಅಹನ ನಾವೇನ್ ಮಾಡ್ತಾ ಇದ್ದೀವಿ? ಅಮ್ಮ ಮತ್ತು ಅಹನ ನಾವು ಅನುಸ್ವಾರ ಮತ್ತೆ ವಿಸರ್ಗ ಅಂತೇಳಿ ಹೇಳ್ತೀವಿ. ಅಮ್ಮ ಅನ್ನೋದು ಅನುಸ್ವಾರ, ಅಹ ಅನ್ನೋದು ವಿಸರ್ಗ. ಆಯ್ತಾ ಮಕ್ಕಳ? ಈಗ ನೋಡಿ, ಈಗ ಆ ನೋಡಿ ಹೇಳ್ತೀನಿ. ಆ ಇಲ್ಲೇ ಬನ್ನಿ ಅಲ್ವಾ? ಆ, ಇ, ಉ ಮತ್ತೆ ರು, ಎ, ಓ ಮತ್ತೆ ಯಾವ್ದಿದೆ ಅಷ್ಟೇ. ಇವಿಷ್ಟು ಏನು ಹ್ರಸ್ವಸ್ವರಗಳು. ಇವಿಷ್ಟು ಏನು ಹ್ರಸ್ವಸ್ವರಗಳು. ಆ, ಇ, ಉ, ರೋ, ಎ, ಓ ಇವಿಷ್ಟು ಹ್ರಸ್ವಸ್ವರಗಳು. ಹಾಗೆ ಎರಡನೇದಕ್ಕೆ ಆ, ಇ, ಉ, ಎ, ಓ ಇವನ್ನ ನಾವೇನಂತ ಕರಿತೀವಿ? ದೀರ್ಘ ಸ್ವರಗಳು. ಇವನ್ನ ಏನಂತ ಕರಿತೀವಿ ನಾವು? ದೀರ್ಘ ಸ್ವರಗಳು ಅಂತೇಳಿ ಕರಿತೀವಿ. ಹಾಗೆ ಮತ್ತೆ ಐ ಮತ್ತು ಓನ ಏನಂತ ಕರಿತೀವಿ? ಸಂಧ್ಯಾಕ್ಷರಗಳು. ಏನಂತ ಕರಿತೀವಿ ಮಕ್ಕಳ? ಐ ಮತ್ತು ಅವನ್ನ ನಾವೇನಂತ ಕರಿತೀವಿ? ಸಂಧ್ಯಾಕ್ಷರಗಳು. ಸಂಧ್ಯಾ ಅಕ್ಷರಗಳು ಅಂತೇಳಿ ಕರಿತೀವಿ. ಅಮ್ಮ ಅನ್ನೋದು ಅನುಸ್ವಾರ. ಹಾಗೆ ಅಮ್ಮ ಅನ್ನೋದೇನು? ಅನುಸ್ವಾರ. ಅಮ್ಮ ಅನ್ನೋದೇನು? ಅನುಸ್ವಾರ. ಅಂ ಅನುಸ್ವಾರ, ಅಹ ವಿಸರ್ಗ. ಅಮ್ಮ ಅನ್ನೋದು ಅನುಸ್ವಾರ, ಅಹ ಅನ್ನೋದು ವಿಸರ್ಗ. ಅಹ ಅನ್ನೋದೇನು ಮಕ್ಕಳ? ವಿಸರ್ಗ. ಈ ರೀತಿ ಅಕ್ಷರದಲ್ಲಿ ನಾವೇನ್ ಮಾಡಿದ್ವಿ? ಸ್ವರಾಕ್ಷರಗಳ ಬಗ್ಗೆ ತಿಳ್ಕೊಂಡ್ವಿ. ಅಕ್ಷರಗಳಲ್ಲಿ ಸ್ವರಾಕ್ಷರಗಳು ಎಷ್ಟಿವೆ? ಹದಿನೈದು. ಅದರಲ್ಲಿ ಹ್ರಸ್ವ ಸ್ವರಗಳು ಮತ್ತೆ ದೀರ್ಘ ಸ್ವರಗಳು, ಸಂಧ್ಯಾಕ್ಷರಗಳು ಮತ್ತೆ ಅನುಸ್ವಾರ ಮತ್ತೆ ವಿಸರ್ಗ, ಈ ರೀತಿ ವಿಂಗಡಣೆಯನ್ನ ನಾವು ಮಾಡ್ಕೊಂಡಿದ್ದೀವಿ. ಇದಿಷ್ಟು ಹದಿನೈದು ಅಕ್ಷರಗಳ ಬಗ್ಗೆ ನಾವು ತಿಳ್ಕೊಂಡಾಯ್ತು.